ಎಸ್, ಇನ್ನು ಕಾಗವಾಡ ಪಟ್ಟಣದಲ್ಲಿ ಭಾರೀ ಮಳೆಯಿಂದ ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದು ಬೈಕ್ ಸವಾರರಿಗೆ ಹಾಗೂ ಪಾದಚಾರಿಗಳಿಗೆ ಸಮಸ್ಯೆ ಅನುಭವಿಸುತ್ತಿರುವುದನ್ನ ಕಂಡು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಗುಂಡಿಗಳಲ್ಲಿ ಗಿಡ ನೆಟ್ಟುವ ಮೂಲಕ ಶುಕ್ರವಾರ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಸಮಯದಲ್ಲಿ ಅರುಣ್ ಜೋಶಿ ಮಾತನಾಡಿ, ರಸ್ತೆಗಳಲ್ಲಿ ಭಾರೀ ಗುಂಡಿಗಳು ಬಿದ್ದ ಕಾರಣ ಬೈಕ್ ಸವಾರರು ಹಾಗೂ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತದೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ತೆಗ್ಗು ಬಿದ್ದ ಗುಂಡಿಗಳನ್ನ ದುರಸ್ತಿ ಮಾಡಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ತಹಶೀಲ್ದಾರ್ ರವೀಂದ್ರ ಹಾದಿಮನಿ ಹಾಗೂ ಗ್ರೇಡ್ ಟು ತಹಶೀಲ್ದಾರ್ ರಶ್ಮಿ ಜಕಾತಿ ಭೇಟಿಯನ್ನ ನೀಡಿ ಮನವಿಯನ್ನ ಸ್ವೀಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷ ಸಿದ್ದು ವಡಿಯಾರ್, ರೈತ ಅಧ್ಯಕ್ಷರಾಗಿರುವಂತಹ ಗಣೇಶ್ ಕೋಳೆಕರ್, ಉಪಾಧ್ಯಕ್ಷ ಫಾರೂಕ್ ಅಲ್ಸಾಕರ್ ಮತ್ತು ಮಹೇಶ್ ಮಟ್ಟಗರಿ ಮತ್ತು ಬಾಬಾ ಸಾಹೇಬ್ ಕೊಟ್ಟಲ್ಗೆ ಸೇರಿದಂತೆ ಅನೇಕ ಕಾರ್ಯಕರ್ತರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ರು.
ಇದು ನಮ್ಮ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ ರೋಡ್ ಇದು.
ಜೇವರ್ಗಿ ಸಂಕೇಶ್ವರ ರೋಡ್. ಹಾ, ಎಲ್ಲ ಹಾ, ಹಿಂಗೆ ಕೈ ಹಿಡೀರ,
ಏ ಸುಧೀರ್ ಕಡೆಲ್ಲ ಏ ದೋರ್ ಏ ಸುಧೀರ ಏ
ಹಿಂಗೆ ಕೈ ಹಿಡೀರ ಅದಕ್ಕ.
ಕರ್ನಾಟಕ ರಕ್ಷಣಾ ವೇದಿಕೆ.
ಇದನ್ನು ಸಾಂಕೇತಿಕವಾಗಿ ಈ ರೋಡ್ ಮೇಲೆ ನಾವು ಗಿಡ ಹಚ್ಚೋ ಕಾರ್ಯಕ್ರಮ ನೆರವೇರಿಸ್ತೀವಿ. ಇದ್ರ ಮೇಲೆ ತಿಳ್ಕೊಬೇಕು ಸರ್ಕಾರ, ಪಿ ಡಬ್ಲ್ಯೂ ಡಿ ಅವರು, ಸಾರ್ವಜನಿಕ ಬಾಂಧಕಾಮ ಇಲಾಖೆದವರು, ರಸ್ತಾ ಇದು ಎಮ್ ಆರ್ ಡಿ ರೋಡ್ದವರು ತಿಳ್ಕೊಬೇಕು. ಎಷ್ಟು ಇದಾವು ಗಿಡ ಹಚ್ಚೋ ಕಾರ್ಯಕ್ರಮ ಮಾಡ್ತೀವಿ, ಎಷ್ಟು ರೋಡ್ ಬಾದ ಎಷ್ಟು ಆಕ್ಸಿಡೆಂಟ್ ಆಗುತ್ತೆ, ಎಷ್ಟು ನಾವು ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತೇವೆ.
ಇಲ್ಲ, ಅಧಿಕಾರಿಗಳು ನಿರ್ಲಕ್ಷ್ಯತನ ವಹಿಸಿದ್ರೆ ಸಾರ್ವಜನಿಕರು ಏನ್ ಮಾಡ್ಬೇಕು?
ಅದು ಅಧಿಕಾರಿ ನಿರ್ಲಕ್ಷ್ಯ, ಇಂಜಿನಿಯರ್ ನಿರ್ಲಕ್ಷ್ಯ ಐತಿ. ಇದು ನಾವಿಂದ ಸಾಂಕೇತಿಕವಾಗಿ ತಹಸೀಲ್ದಾರ್ ಸಾಹೇಬರಿಗೆ ಕರ್ತಂದು ಮನವಿ ಕೊಡ್ತೀವಿ. ಇದಾಗಲಿಲ್ಲ ನಾಳೆ ಬೃಹತ್ ಪ್ರತಿಭಟನೆ ಮಾಡ್ತೀವಿ.
ಯಾವ ಕಚ್ಚಾ ರೋಡ್ ಅಲ್ಲ, H N N H four ಐತಿ ಇದು.
N H N H four ಅಲ್ಲ, M R D road, M R D road Jevargi Sankeshwar road.
ಹಾ, M R D road.
ಇದು ಅಪ್ಗ್ರೇಡ್ ಆಗೈತಿ ಮತ್ತೆ. ಆದ್ರೆ ಈ ಪರಿಸ್ಥಿತಿ
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ಟಿ ಎ ನಾರಾಯಣ ಗೌಡರಿಗೆ.
ಏ ನಿಲ್ಲ ಊರಾಗ ಈ ರೋಡ್ ಮೇಲೆ ನಾಲ್ಕು ಪಾಯಿಂಟ್ ಅದಾವ.
ಏ ಮಾತಾಡಕ್ರ ಕೇಳಿ ಬರ್ಬೇಕಲ್ಲ.
ತಹಸೀಲ್ದಾರ್ ಕಚೇರಿ ಬಂದೈತ್ರಿ, ಬಸ್ ಸ್ಟ್ಯಾಂಡ್ ಮುಂದೆ ಐತ್ರಿ, ಫ್ಯಾಕ್ಟ್ರಿ ಕ್ರಾಸ್ ಆಗೈತ್ರಿ, ಅದ್ರ ಮುಂದಿನ ಬದಿ ಒಂದು ಹೋಟೆಲ್ ಆಗೈತಿ. ಮತ್ತೆ ಈ ಶಿರಗುಪ್ಪಿ ರೋಡ್ ಹಿಂಗೆ ಆರು ಇಂಥ ದೊಡ್ಡ ಗಾಡಿ ಪಾಸ್ ಆಗೋದು, ಹಿಂಗೆ ಆಕ್ಸಿಡೆಂಟ್ ಪಾಯಿಂಟ್ ಆಗೈತಿ. ಅವ್ರ ನಿರ್ಲಕ್ಷ್ಯ ಖಂಡಿಸಿ ನಾವಿಂದ ರೋಡ್ ಮೇಲೆ ಬರ್ಬೇಕಾಗಿ. ಅದಕ್ಕೆ ನೀವು ಅವ್ರ ಕರೆ ತಂದು ಈ ರೋಡ್ ಮಾಡಿಕೊಡ.
ಏ ಇರು ನೀ.
ಮನವಿಯನ್ನು ಸ್ವೀಕಾರ ಮಾಡಿದ್ದೀನಿ. ಸಂಬಂಧಪಟ್ಟ ಇಲಾಖೆಯವರಿಗೆ ತಕ್ಷಣವೇ ಮಾತನಾಡಿ ಸರಿಪಡಿಸುವಂತೆ ಸೂಚನೆಯನ್ನು ಕೂಡ ನಾನು ಕೊಡ್ತೀನಿ.
ಸರ್, ಇದನ್ನ ತಕ್ಷಣ ಸರಿಪಡಿಸಲಿಲ್ಲ ಅಂದ್ರೆ ನಾವು ಉಗ್ರ ರೀತಿ ಹೋರಾಟ ಮಾಡ್ಬೇಕಾಯ್ತು. ರಸ್ತೆ ತಡೆ ಉಗ್ರ ರೀತಿ ಹೋರಾಟ ಮಾಡ್ಬೇಕು.
ಸರ್, ಉಗ್ರ ಹೋರಾಟ ಇಲ್ಲ ಸರ್.